Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನು ಹೇಗೆ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ತುಂಬಾ ದಿನಗಳಾಯಿತು ಬೆಳ ಬೆಳಗ್ಗೆನೇ ಈ ಥರ ವ್ಯೂ ನಿಮಗೆ ತೋರಿಸಿ, ಅದಕ್ಕೋಸ್ಕರ ಇವತ್ತು ತೋರಿಸ್ತಾ ಇದ್ದೀನಿ. ಸಿಕ್ಸ್ ಒಳಗಡೆನೆ, ಅಂದರೆ ಸಿಕ್ಸ್ ಇನ್ನೂ ಇವಾಗ ಆಗ್ತಾಯಿದೆ. ಇನ್ನು ಅಷ್ಟರಲ್ಲಿ ಎದ್ದು ಬಂದು ಇನ್ನು ಮಗನಿಗೆ ಅಂತ ಹೇಳ್ಬಿಟ್ಟು ಚಟ್ನಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತು ಚಟ್ನಿ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ದೋಸೆ ಹಿಟ್ಟಿಗೆ ಹಾಕಿದ್ದೆ, ದೋಸೆ ಮತ್ತು ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆ ಬೀಜನ ಹುರಿತಾ ಇದ್ದೀನಿ. ಹಾಗೆ ಒಂದು ಕಡೆ ಹಾಲು, ಇನ್ನೊಂದು ಕಡೆ ಬಿಸಿನೀರು, ಈ ಥರ. ಇನ್ನು ಬೆಳ ಬೆಳಗ್ಗೆನೇ ಅಂದರೆ ತುಂಬಾ ಕೆಲಸ ಎಲ್ಲನೂ ಇರುತ್ತಲ್ಲ. ಇನ್ನು ಎದ್ದ ತಕ್ಷಣ ಬ್ರಷ್ ಮಾಡಿಕೊಂಡು ಮತ್ತು ಮನೆಯಲ್ಲಿ ಬಂದು ಈ ಥರ ಏನು ಬಾಕ್ಸ್ ಮಾಡೋದು ಏನು ಹೇಗೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಮತ್ತು ನಾವು ಈ ಥರ ಎಲ್ಲ ಕೆಲಸಗಳು ಮಾಡೋವಂಥದ್ದು. ಇನ್ನು ಒಂದು ಕಡೆ ಹಾಲು ಇಟ್ಟಿದ್ದಾಯಿತು, ಇನ್ನೊಂದು ಕಡೆ ಬಿಸಿನೀರು ನನಗೋಸ್ಕರ. ಇನ್ನು ಎದ್ದ ತಕ್ಷಣ ಬ್ರಷ್ ಮಾಡಿ ಒಂದು ಲೋಟ ಬಿಸಿನೀರನ್ನ ಕುಡಿತೀನಿ. ಆವಾಗವಾಗ ಜೀರಿಗೆ ನೀರು ಈ ಥರ ನಮಗೆ ಟೈಮ್ ಯಾವ ಥರ ಆಗುತ್ತೆ ಏನು ಹೇಗೆ ಅಂತೇಳಿ ನೋಡಿಕೊಂಡು ಕುಡಿಯೋಂಥದ್ದು. ಇವತ್ತು ಬಂದ್ಬಿಟ್ಟು ಬಿಸಿನೀರು, ಅದರೊಳಗೆ ಒಂದು ಸ್ವಲ್ಪ ಒಂದು ನಾಲ್ಕೈದು ಹನಿ ತುಪ್ಪ ಹಾಕ್ಕೊತಾ ಇದ್ದೀನಿ. ಹಾಗೆ ಅರಿಶಿಣ ಪೌಡರು ಇಷ್ಟನ್ನು ಹಾಕ್ಕೊಂಡು ಇವತ್ತು ಕುಡಿಯೋದು, ಕಾಫಿ ಕುಡಿಯೋಕ್ಕಿಂತ ಮುಂಚೆಯೇ. ಇನ್ನು ಅಷ್ಟರಲ್ಲಿ ಅದೇ ಮಕ್ಳಿಗೆ ಏನು ಬೇಕೋ ಅದು ಬಾಕ್ಸ್ಗೆ ಅಂತ ಹೇಳ್ಬಿಟ್ಟು ಅದನ್ನು ಎಲ್ಲನೂ ನೋಡಿಕೊಂಡು ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಕುಡಿತಾ ಆರೋವರೆಗೂ ಇತ್ತು. ಮತ್ತು ಅದಕ್ಕಿಂತ ಮುಂಚೆ ಬೇರೆ ಏನಾದರೂ ಕೆಲಸಗಳನ್ನ ಮಾಡ್ಕೊಳ್ಳೋದು. ಇನ್ನು ಇಲ್ಲಿ ಬಂದ್ಬಿಟ್ಟು ಚಟ್ನಿಗೆ ಬೆಳ್ಳುಳ್ಳಿ ಬೇಕಾಗತ್ತಲ್ವ, ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಅದಕ್ಕೋಸ್ಕರನೇ ಬೆಳ್ಳುಳ್ಳಿನ ಬಿಡಿಸ್ತಾ ಇದ್ದೀನಿ. ನಾನು ಕಡಲೆ ಬೀಜ ಚಟ್ನಿ ಯಾವ ಥರ ಮಾಡೋದು ಏನು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ನಾನು ಯಾವ ಥರ ಮಾಡ್ತೀನಿ ಅಂತ. ಯಾವಾಗಾದರೂ ನಾನು ಮಾಡಿರೋದನ್ನ ತಿಂದಿರೋದು ನಿಮಗೆ ಇಷ್ಟ ಆಗಿದ್ದರೆ ಈ ರೆಸಿಪಿನ ಟ್ರೈ ಮಾಡಿ, ಇಲ್ಲಾಂದರೆ ತಿಂದೇ ಇದ್ರೂ ಈ ಥರ ಟ್ರೈ ಮಾಡಿ ಒಂದ್ಸಲ ನಿಮಗೇನೆ ಗೊತ್ತಾಗತ್ತೆ. ಏನೋ ಇಲ್ಲ, ಇಲ್ಲಿ ಬಂದ್ಬಿಟ್ಟು ಒಂದು ಬೌಲ್ ತಗೊಂಡು, ಬಾಣಲೆ ತಗೊಂಡು ಅದರಲ್ಲಿ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಸೇರಿಸ್ಕೊಂಡು ಹಾಗೆ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡು ಮತ್ತು ನಾವು ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿರ್ತೀವಲ್ಲ ಆ ಬೆಳ್ಳುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಗೋಳಿಸ್ಕೋಬೇಕು.
ಇವೆಲ್ಲ ಎಷ್ಟು ಗೋಳಿಸಿದ್ರೆ ಅಷ್ಟು ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಎಲ್ಲರೂ ಚಟ್ನಿಗೆ ಬೆಳ್ಳುಳ್ಳಿ ಹಾಕಿದ್ರೆ ವಾಸನೆ ಬರುತ್ತೆ, ಅದನ್ನು ಕಡಿಮೆ ಹಾಕ್ಕೋಬೇಕು ಅಂತ ಎಲ್ಲ ಹೇಳ್ತಾರಲ್ಲ, ನಾನು ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿನೇ ಹಾಕ್ಕೊತೀನಿ. ಹಾಗೆ ಈ ಥರ ಎಣ್ಣೆಯಲ್ಲಿ ನಾವು ಫ್ರೈ ಮಾಡೋದ್ರಿಂದ ಹಸಿ ವಾಸನೆಯೂ ಹೋಗುತ್ತೆ, ಹಾಗೆ ಚಟ್ನಿ ಟೇಸ್ಟೂ ಚೆನ್ನಾಗಿ ಬರುತ್ತೆ. ಅರ್ಧ ಈ ಬೆಳ್ಳುಳ್ಳಿ ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ, ಅದು ಜಾಸ್ತಿ ಹಾಕೋದ್ರಿಂದ ಸಾ ಚಟ್ನಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇವತ್ತೊಂದು ಟೊಮೊಟೊನೂ ಹಾಕ್ತಾಯಿದ್ದೀನಿ, ಹಾಗೆ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಅವನ್ನ ಅಷ್ಟೇ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ನಾನು ಇದೇ ಥರನೇ ಮಾಡೋದು, ಒಂದ್ಸಲ ನೀವು ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇನ್ನು ಅದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಮಿಕ್ಸಿ ಜಾರ್ಗೆ ಇಲ್ಲ ಒರ್ಲಲ್ಲಿ ರುಬ್ಬೋಂಗಿದ್ರೆ ಒರ್ಲಲ್ಲಿ, ಇಲ್ಲ ಗ್ರೈಂಡರು ಈ ಥರ ಏನರಲ್ಲಾದರೂ ರುಬ್ಕೋಬೋದು. ಇನ್ನು ನಾನು ಕಡಲೆ ಬೀಜ ಮೊದಲೇ ಹುರಿದು ಇಟ್ಟಿದ್ದೆ ಅಲ್ವ, ಈ ಥರ ಚಟ್ನಿಗೆ ಈರುಳ್ಳಿ ಬೆಳ್ಳುಳ್ಳಿ ಇದನ್ನೆಲ್ಲ ರೆಡಿ ಮಾಡೋಷ್ಟರೊಳಗೆ ಇದೂ ಆರತ್ತೆ. ಮತ್ತು ಆರಿದ ತಕ್ಷಣ ಈ ಥರ ಒಟ್ಟು ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು ಮೊದಲೇ ಹುರಿದು ಇಟ್ಬಿಡ್ತೀನಿ. ಮತ್ತು ಚೆನ್ನಾಗಿ ಒಟ್ಟೆಲ್ಲ ಹೋಗಿಸಿ ಮತ್ತು ನಮಗೆ ಎಷ್ಟು ಚಟ್ನಿ ಮಾಡ್ತೀವಿ ಏನೋ ಅಂತ ಹೇಳಿ ನೋಡಿಕೊಂಡು ಹಾಕ್ಕೊಂಡು ಅದಕ್ಕೆ ನಾನು ಇದಕ್ಕೆ ಕೊತ್ತಂಬರಿ ಪುದೀನ ಹಾಕಿದ್ರೂ ಸಹ ಚಟ್ನಿ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ನೀರು ಸೇರಿಸಿ ಇವಾಗ ನಾವು ಮಿಕ್ಸಿ ಮಾಡ್ಕೋಬೇಕು ಯಾವ ಥರ ಬೇಕು ಅಂತ. ಅಂದರೆ ಸ್ವಲ್ಪ ನುಣ್ಣಗೆ, ಸ್ವಲ್ಪ ತರಿತರಿಯಾಗಿ ಹಾಕ್ಕೊಂಡು ಆ ಥರ. ಮತ್ತು ಚಟ್ನಿ ಎಲ್ಲ ರುಬ್ಕೊಂಡು ಈ ಥರ ರುಬ್ಕೊಂಡಿದ್ದಾದಮೇಲೆ ಸಣ್ಣದಾಗಿ ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕಿ, ಹಾಗೆ ಫೈನಲಾಗಿ ಒಂದು ಸ್ವಲ್ಪ ಹಸಿ ಕೊತ್ತಂಬರಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮಗೆ ಟೇಸ್ಟಿ ಟೇಸ್ಟಿ ಚಟ್ನಿ ರೆಡಿ ಆಗುತ್ತೆ. ಇದು ದೋಸೆ, ಪೂರಿ, ಚಟ್ನಿ ಈ ಥರ ಮುದ್ದೆ, ರೈಸು ಎಲ್ಲದಕ್ಕೂ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಇನ್ನು ಚಟ್ನಿ ಎಲ್ಲನೂ ಮಾಡಿದ್ದಾಯಿತು. ಇನ್ನು ನನ್ನ ಮಗನೂ ಎದ್ದು ಅವನು ಸ್ನಾನ ಎಲ್ಲನೂ ಮಾಡಿಕೊಂಡು ರೆಡಿ ಆಗ್ತಾ ಇರ್ತಾನೆ. ಅಷ್ಟರಲ್ಲಿ ನಾನು ಬಾಕ್ಸ್ಗೆ ರೆಡಿ ಮಾಡಬೇಕು. ಇವಾಗ ಎಲ್ಲನೂ ಆ ಚಟ್ನಿ ಅದು ಇದು ಮಾಡುವಾಗ ಎಲ್ಲನೂ ಅಲ್ಲೇ ಇಟ್ಕೊಂಡಿದ್ದೆ ಅಲ್ವಾ, ಅದಕ್ಕೋಸ್ಕರ ಅವುಗಳನ್ನ ಎಲ್ಲನೂ ಪಕ್ಕಕ್ಕೆಲ್ಲ ಎತ್ತಿ ಇಟ್ಟು ಇನ್ನು ದೋಸೆ ಹಾಕ್ಕೋಬೇಕು. ಅದನ್ನು ಅದಕ್ಕೋಸ್ಕರ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ ದೋಸೆ ಹಾಕ್ಕೊಳ್ಳೋದಕ್ಕೋಸ್ಕರ. ಇನ್ನು ಹಾಗೆ ಒಂದು ಲೋಟದಲ್ಲಿ ನನ್ನ ಮಗನಿಗೆ ಹಾಲೊಂದು ಲೋಟ ಕೊಡ್ತೀನಿ. ಅಂದರೆ ಬೆಳಿಗ್ಗೆ ಅಷ್ಟರಲ್ಲೇ ತಿನ್ನೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಹಾಗೆ ಹೋಗ್ತಾರಲ್ವ, ಅದಕ್ಕೋಸ್ಕರ ಹಾಲು ಒಂದು ಲೋಟ ಕೊಟ್ಟರೆ ಅದನ್ನು ಕುಡಿದು ಮತ್ತು ಸ್ಕೂಲಲ್ಲಿ ಹೋಗಿ ಬಾಕ್ಸ್ ಅಂದರೆ ಟಿಫನ್ ತಿನ್ನೋದು ಆ ಥರ ಮಾಡ್ತಾನೆ. ಅದಕ್ಕೋಸ್ಕರ ಅವನಿಗೂ ಅಷ್ಟೇ ಹಾಲನ್ನು ಒಂದು ಲೋಟಕ್ಕೆ ಹಾಕಿ ಕಾಯಿಸಿ ಇಡೋ ಕಾಯಿಸಿದ್ದೀನಿ ಆರಿಸೋಕ್ಕೆ ಅಂತ ಹೇಳಿಬಿಟ್ಟು. ಬಿಸಿ ಬಿಸಿ ಕುಡಿಯೋದಿಲ್ಲ ಯಾವಾಗ್ಲೂ, ಸ್ವಲ್ಪ ಆರಿರೋ ಥರನೇ ಇರಬೇಕು ಆ ಥರ. ಅದಕ್ಕೆ ಒಂದು ಬೌಲಲ್ಲಿ ನೀರು ಹಾಕಿ ಅದರಲ್ಲಿ ಬಿಸಿ ಆರೋಕ್ಕೆ ಅಂತ ಹೇಳ್ಬಿಟ್ಟು ಗ್ಲಾಸ್ನ ಇಡ್ತೀನಿ. ಹಾಗೆ.
ದೋಸೆಗೆ ದೋಸೆ ಹಾಕೋಕ್ಕೂ ಪ್ರಿಪೇರ್ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನು ತೊಗೊಂಬಂದು ಇವಾಗ ದೋಸೆ ಹಾಕೋಣ. ಹಿಂದಿನ ದಿನ ಸೋಮವಾರ ಆಗಿರೋದ್ರಿಂದ ನಮ್ಮ ಮಗ ಏನೋ ಹರಕೆ ಹೊತ್ಕೊಂಬಿಟ್ಟಿದ್ದಾನೆ, ಅದಕ್ಕೋಸ್ಕರ ಸೋಮವಾರ ತಿನ್ನಲ್ಲ ಅಂತೇಳ್ಬಿಟ್ಟು ಹಾಗೆ ಅವತ್ತು ಫ್ರಿಜ್ಜಲ್ಲಿ ಎತ್ತಿಟ್ಟು ಇವತ್ತು ಮಂಗಳವಾರ ನಾನು ದೋಸೆ ಹಾಕ್ತಾಯಿರೋಂಥದ್ದು. ಚೆನ್ನಾಗಿ ಬಂದಿದೆ ಹಿಟ್ಟೆಲ್ಲನೂ. ನೋಡಿ, ಈ ಥರ ಅದಕ್ಕೆ ದೋಸೆ ಹಿಟ್ಟಿನ ಹದಕ್ಕೆ ನೀರು ಹಾಕಿ ಸ್ವಲ್ಪ ಚಿಟಿಕೆ ಅಷ್ಟು ಸೋಡಾ ಹಾಕೋದು, ಇಲ್ಲಾಂದರೆ ನಾನು ಹಾಗೇ ಮಾಡ್ತೀನಿ. ಈ ಥರ ಹಾಕಿ ತಿರ್ಸಿದ್ರೆ ನಮಗೆ ದೋಸೆ ಅನ್ನೋದು ರೆಡಿ ಆಗುತ್ತೆ. ಇದಕ್ಕೆ ಬಂದ್ಬಿಟ್ಟು ನಾನು ಯಾವ ಥರ ಅಂದರೆ ನಾಲ್ಕು ಗ್ಲಾಸು ಅಕ್ಕಿ ಹಾಕಿದ್ರೆ ಒಂದು ಗ್ಲಾಸಷ್ಟು ಉದ್ದಿನ ಬೇಳೆ ಹಾಕ್ತೀನಿ. ಹಾಗೆ ಅರ್ಧ ಗ್ಲಾಸಷ್ಟು ನಾನು ಹೆಸರುಬೇಳೆ ಹಾಕ್ತೀನಿ. ಈ ಥರ ಹಾಕಿ ನೆನೆಸಿ ಇಟ್ಟು ಮತ್ತು ರುಬ್ಬೋವಾಗ ಒಂದು ಸ್ವಲ್ಪ ಅನ್ನ ಹಾಕಿ ಅದನ್ನು ರುಬ್ಕೊಳ್ಳೋವಂಥದ್ದು. ನೋಡಿ, ದೋಸೆ ಮೊದಲನೇ ದೋಸೆ ಆಯಿತು, ಮತ್ತು ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ. ನಾನು ರೀಲ್ಸಲ್ಲಿ ಹೇಳ್ದಾಗೆ ಯಾವಾಗಾದರೂ ಸ್ಪೆಷಲ್ ಅಡುಗೆಗಳು ಮಾಡಿದ್ರೆ ದೇವ್ರ ಮುಂದೆ ಆಗಲಿ ದೊಡ್ಡೋರ ಮುಂದೆ ಆಗಲಿ ಇಡ್ತಾಯಿದ್ರು. ಇವಾಗ ಆ ಥರ ಇಲ್ಲ ಅಂತ ಹೇಳ್ದೆ ಅಲ್ವ. ನಾನು ಈ ಥರ ದೋಸೆ ಈ ಥರ ಏನಾದರೂ ಮಾಡಿದ್ರೆ ಮೊದಲನೇ ದೋಸೆ ಎತ್ಕೊಂಡೋಗಿ ಆಚೆ ಮನೆ ಮೇಲೆ ಹಾಕಿ ಬರೋ ಅಂಥದ್ದು. ಹೇಳ್ತಲ್ವ, ಅಂದರೆ ದೊಡ್ಡವರು ಅಂದರೆ ಯಾವುದೇ ರೂಪದಲ್ಲಾದರೂ ಬಂದು ತಿಂದ್ಬಿಟ್ಟು ಹೋಗ್ತಾರೆ ಅಂತ ಹೇಳಿ ಹೇಳ್ತಾರಲ್ಲ. ಕಾಗೆ ಕೋತಿ ಈ ಥರ ಎಲ್ಲನೂ ಮೇಯ್ನ್ ಕಾಗೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಆ ಥರ ಮೇಲೆ ಹಾಕಿದೆ. ಅಷ್ಟರಲ್ಲಿ ನೋಡಿ ತುಂಬಾ ಚೆನ್ನಾಗಿತ್ತು ವ್ಯೂವು. ಅದು ಒಂದು ಕ್ಲಿಪ್ಪಿಂಗ್ ಹಾಗೆ ಇಟ್ಕೊಂಡಿದ್ದೀನಿ. ಇನ್ನು ಬನ್ನಿ ನೋಡಿ, ಎಲ್ಲನೂ ಕೋಗಿಲೆ ಸೌಂಡು ಆ ಥರ ಎಲ್ಲನೂ ಇತ್ತು. ಹಾಗೆ ವ್ಯೂವನ್ನು ತುಂಬಾ ಚೆನ್ನಾಗಿತ್ತು. ನೋಡಿ, ಒಂದು ಕಡೆ ದೋಸೆ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ಎರಡನೇ ದೋಸೆನೂ ರೆಡಿ ಆಗೋಯ್ತು. ಈಸಿಯಾಗಿ ಹಾಕ್ಬೋದು, ಚೆನ್ನಾಗಿ ಹಾಕ್ಬೋದು. ಅದೇ ಹೇಳ್ದಲ್ವ, ನಾಲ್ಕು ಲೋಟ ಅಕ್ಕಿಗೆ ಅರ್ಧ ಲೋಟ ಹೆಸರುಬೇಳೆ, ಒಂದು ಲೋಟ ಉದ್ದಿನಕಾಳು ಆ ಥರ ಹಾಕಿ ನಾನು ದೋಸೆ ಮಾಡೋವಂಥದ್ದು. ಇನ್ನು ನನ್ನ ಮಗನಿಗೂ ಬಾಕ್ಸ್ಗೂ ಹಾಕಿ ಕೊಟ್ಟು ಕೊಟ್ಬಿಟ್ಟೆ. ಇದಕ್ಕೆ ಪಲ್ಯ ಏನೂ ಮಾಡಿರಲಿಲ್ಲ. ಮತ್ತು ಸಾಯಂಕಾಲ ಬರ್ತೀನಿ ಮಮ್ಮಿ ಆವಾಗ ಮಾಡು ಅಂತ ಹೇಳ್ದ. ಸರಿ ಅಂತೇಳ್ಬಿಟ್ಟು ಆಗ ಸದ್ಯಕ್ಕೆ ಮಾಡಲಿಲ್ಲ. ಮತ್ತು ಅವನು ಹೋದ್ಮೇಲೆ ನಾನು ಕಾಫಿಯ ಒಂದು ಲೋಟ ಮಾಡಿಕೊಂಡೆ. ನಾನು ಸ್ವಲ್ಪ ಕಾಫಿ ಸ್ವಲ್ಪ ಜಾಸ್ತಿನೇ ಕುಡಿತೀನಿ ಇಷ್ಟ ಬಂದಾಗ ಎಲ್ಲನೂ. ಅದೆಲ್ಲ ಆಯಿತು. ಇನ್ನು ನನ್ನ ಮಗನೂ ತಿಂದ, ಹಾಗೆ ನಮ್ಮವ್ರೂ ತಿಂದು ಅವರೂ ಕೆಲಸಕ್ಕೆಲ್ಲ ಹೋಗಿ ಎಲ್ಲ ಆಗಿದ್ದಾದಮೇಲೆ ಇನ್ನು ನನಗೆ ಅರ್ಜೆಂಟು ಈ ಬ್ಲೌಸ್ ಒಂದು ಸ್ಟಿಚ್ ಮಾಡಬೇಕು, ಇವತ್ತು ಬರ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ.
ಈ ಬ್ಲೌಸ್ನ ಸ್ಟಿಚ್ ಮಾಡಿದೆ. ಬ್ಯಾಕ್ ಹುಕ್ಸು ಬೋಟ್ ನೆಕ್ಕು ಅಂತ ಹೇಳಿಬಿಟ್ಟು ಇವಾಗ ಕಟ್ ಮಾಡಿ ಇವಾಗ ಸ್ಟಿಚ್ ಮಾಡಿ ರೆಡಿ ಮಾಡಿದಂಥದ್ದು. ಇವತ್ತಂತೂ ಸ್ವಲ್ಪ ಬ್ಯುಸಿ ಡೇನೇ ಅಂತಲೇ ಹೇಳ್ಬೋದು. ಮಂಗಳವಾರ ಆಗಿತ್ತು, ಆದ್ರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಆ ಥರ ನನಗೆ ಇದು ಆಗ್ತಾಯಿತ್ತು. ಸರಿ, ಹೇಗೋ ನಾವು ಒಂದು ಕೆಲಸನ ಒಪ್ಕೊಂಡ್ಮೇಲೆ ಅದನ್ನು ನೀಟಾಗಿ ಮಾಡಿಕೊಡಬೇಕು, ನಮಗೆಷ್ಟೇ ಕಷ್ಟ ಆದ್ರೂ ಅವರು ಡಿಸಪಾಯಿಂಟ್ ಆಗಬಾರ್ದು ಆ ಥರ. ನೋಡಿ, ಈ ಥರ ಬೋಟ್ ನೆಕ್ಕು ಬ್ಯಾಕ್ ಹುಕ್ಸು ಇಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಸಿಂಪಲ್ಲಾಗಿಯೇ ಚೆನ್ನಾಗಿತ್ತು, ಅದನ್ನೇ ಎಲ್ಲನೂ ತೋರಿಸ್ತಾ ಇದ್ದೀನಿ. ಇನ್ನು ಇದಕ್ಕೆ ಉಕ್ಸೂ ಹಾಕಿ ಇನ್ನು ಸ್ಯಾರಿ ಫಾಲ್ಸನ್ನು ಹೊಲಿದು ಇನ್ನು ಎತ್ತಿಡೋವಂಥದ್ದು ಈ ಥರ ಆಗ್ತಾಯಿದೆ. ನನ್ನ ಬೆಳಿಗ್ಗಿಂದ ಸಾಯಂಕಾಲದ ರೊಟೀನು ಯಾವ ಥರ ಇರುತ್ತೆ, ಏನು ಹೇಗೆ, ನಾನು ಯಾವ ಥರ ಮ್ಯಾನೇಜ್ ಮಾಡ್ತೀನಿ ಕೆ ಈ ಥರ ಕೆಲಸಗಳೆಲ್ಲನೂ ಅಂತ ಹೇಳ್ಬಿಟ್ಟು ನನ್ನ ವಿಡಿಯೋಗಳಲ್ಲಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಈ ಥರ ತೋರಿಸೋದ್ರಿಂದ ಯಾರಾದರೂ ಇಂಪ್ರೆಸ್ ಆಗ್ತಾರೆ ಅವ್ರಿಗೂ ಅಂತ ಹೇಳ್ಬಿಟ್ಟು ನಾನು ತೋರಿಸೋವಂಥದ್ದು. ಇಲ್ಲಿ ಬಂದ್ಬಿಟ್ಟು ನೋಡಿ, ಒಂದು ಫ್ರಾಕ್ನ ಸ್ಟಿಚ್ ಮಾಡಿದ್ದೆ ಅಲ್ವಾ, ಅದೂ ಅಷ್ಟೇ ತಗೊಂಡು ಹೋಗೋಕ್ಕೆ ಬರ್ತಾರೆ ಇನ್ನು. ಹಾಗೆ ಈ ಥರ ಸ್ಟಿಚ್ ಮಾಡಿದ್ದೆ ನೋಡಿ, ಚೆನ್ನಾಗಿತ್ತು ಅದು ಕಲರ್ ಕಾಂಬಿನೇಷನು ಎಲ್ಲನೂ. ಮತ್ತು ಸ್ವಲ್ಪ ದೊಡ್ಡ ಹುಡುಗಿನೇ, ಟೆಂತ್ ಓದ್ತಾರೆ ಅಂತ ಹುಡುಗಿ. ಸರಿ, ಈ ಥರ ಮುಂದ್ಗಡೆ ಈ ಥರ ಬೆಲ್ಟು, ಅದಕ್ಕೆ ಈ ಥರ ಬಟ್ಟೆನೂ ಬಂದಿರಬೇಕು ಪ್ರಿಲ್ಸ್ ಥರ ಅಂತ ಹೇಳಿ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಈ ಥರ ಸ್ಟಿಚ್ ಮಾಡಿದ್ದೀನಿ. ಚೆನ್ನಾಗಿತ್ತು ನೋಡೋದಕ್ಕೆ ಎಲ್ಲನೂ. ಹಾಗೆ ಸುಮ್ಮನೆ ಹಾಗೆ ಹಾಗೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಅಂದರೆ ಎಲ್ಲನೂ ಹಾಕ್ಕೊಂಡು ತೋರ್ಸೋಕ್ಕೆ ಬೇರೆಯವ್ರ ಬಟ್ಟೆ ಅಲ್ವಾ, ಯಾಕೆ ಹಾಕ್ಕೊಂಡು ನಾವು ಹಾಕ್ಕೊಂಡು ತೋರಿಸಿದ್ರೆ ಅವ್ರು ಅಕಸ್ಮಾತ್ ವಿಡಿಯೋ ನೋಡಿದ್ರೆ ಇದೇನಪ್ಪ ನಮ್ಮ ಬಟ್ಟೆ ಎಲ್ಲ ಹಾಕ್ಕೊಂಬಿಡ್ತಾರೆ ಅಂಥೇಳಿ ಅಂದ್ಕೊತಾರೆ ಅಂತೇಳ್ಬಿಟ್ಟು ನಾನು ಹಾಗೆ ಟ್ರೈ ಮಾಡ್ತೀನಿ. ಮೇಲ್ಮೇಲೇ ನಿಮಗೆ ತೋರಿಸೋದಕ್ಕೆ ನಾನೇನು ಹಾಕ್ಕೊಳ್ಳೋಕ್ಕೆ ಹೋಗೋದಿಲ್ಲ, ಆ ಥರ ಫೋಟೋ ವಿಡಿಯೋದಲ್ಲೇ ತೋರ್ಸೋಕ್ಕೇ ಟ್ರೈ ಮಾಡ್ತೀನಿ. ಇದು ಒಂಥರ ಒಂದು ಪ್ರಿಲ್ಸ್ ಇಟ್ಟು ಒಂದು ಫ್ರಾಕ್ನ ಒಂದು ಇದನ್ನು ಸ್ಟಿಚ್ ಮಾಡಿದೆ. ಇನ್ನೊಂದು ಈ ಸ್ಯಾರಿನಲ್ಲಿ ಒಂದು ಅಂಬ್ರೆಲಾ ಕಟ್ಟಲ್ಲಿ ಒಂದು ಫ್ರಾಕ್ನ ಸ್ಟಿಚ್ ಮಾಡಬೇಕಾಗತ್ತೆ. ಅದಕ್ಕೆ ಅವರೂ ಬಂದು ಹೋದರು, ಸಾಯಂಕಾಲ ಬರ್ತೀವಿ ಅಂತ ಹೇಳಿಕೊಂಡು. ಸರಿ ಅಂತ ಹೇಳ್ಬಿಟ್ಟು ಒಂದನೇನೋ ಸ್ಟಿಚ್ ಮಾಡಿಬಿಟ್ಟಿದ್ದೆ. ಇದನ್ನು ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇನ್ನು ಇಲ್ಲಿ ಒಂದು ಕ ಈ ಕೆಲಸ ಮತ್ತು ಮೇಲೆ ಹೋಗಿ ಅದೊಂದು ಕೆಲಸ ಇದೊಂದು ಕೆಲಸ ಈ ಥರ ಎಲ್ಲನೂ ಆಗ್ತಾನೇ ಇತ್ತು. ಇನ್ನು ಹೇಳಿದೆ ಅಲ್ವಾ, ಇವತ್ತು ಮಂಗಳವಾರ ಅಂತೂ ತುಂಬಾ ಸ್ವಲ್ಪ ಕಷ್ಟವಾದ ದಿನವೇ ಅಂತ ಹೇಳಿ ಅಂದ್ಕೋಬೋದು. ಒಬ್ಬರಾದ್ಮೇಲೆ ಒಬ್ಬರು ಹಿಂದಿಂದೆನೇ ಬರ್ತಾಯಿದ್ರು ಕೆಲವೊಬ್ಬರೆಲ್ಲನೂ, ಆಯಿತಾ ನಮ್ದಾಯ್ತಾ ನಿಮ್ದಾಯ್ತಾ ಅಂತ ಹೇಳಿ ಹೇಳಿಕೊಂಡು.
ಐಬ್ರೋಗಳಿಗೆ ಆ ಥರ ಎಲ್ಲನೂ. ಇನ್ನು ಫಂಕ್ಷನ್ಸು ಅದು ಇದು ಎಲ್ಲನೂ ಇರ್ತಾವಲ್ವ, ಅದಕ್ಕೋಸ್ಕರ ಫಂಕ್ಷನ್ಸು ಮತ್ತು ಹಬ್ಬಗಳು, ಇನ್ನು ಜನ್ವರಿ ಫಸ್ಟು, ಕ್ರಿಸ್ಮಸ್ಸು ಈ ಥರ ಎಲ್ಲನೂ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬ್ಯುಸಿನೇ ಅಂತ ಹೇಳಿನೇ ಹೇಳ್ಬೋದು. ನೋಡಿ ಇಲ್ಲಿ ಪಿಕಾಕ್ಸ್ ಎಲ್ಲ ಬಂದಿದೆ. ಪಲ್ಲುನ ಕಟ್ ಮಾಡಿ ಬೇರೆ ಮಾಡಿದ್ದೀನಿ. ನೋಡಿ ನಾನು ಇದನ್ನು ಕಟ್ ಮಾಡ್ತಾ ಇದ್ದೆ, ಹಾಗೆ ಬೇರೆ ಯಾರೋ ಕರೆದ್ರು ಸರಿ ಅಲ್ಲಿ ಹೋಗಿ ಬಂದು ಮತ್ತೆ ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ. ನನಗೆ ಕಟ್ ಮಾಡೋದು ಆ ಥರ ಎಲ್ಲನೂ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಮೇಲ್ಮೇಲೆ ಆ ಥರ ತೋರಿಸ್ತಾ ಇದ್ದೀನಿ. ಇದೇ ಥರನೇ ಅರ್ಜೆಂಟ್ ಅರ್ಜೆಂಟಾಗಿ ಬಂದು ಕಾದ್ಕೊಂಡಿರ್ತಾರಲ್ವ, ಅದಕ್ಕೋಸ್ಕರನೇ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ ವಿಡಿಯೋ ಮಾಡೋದು. ಇನ್ನು ಅಲ್ಲಿ ಕಟ್ ಮಾಡಿಕೊಂಡು ಬಂದೆ. ಇನ್ನು ಇಲ್ಲಿ ಸ್ಟಿಚ್ ಮಾಡಬೇಕು. ಇವಾಗ ಬಂದ್ಬಿಟ್ಟು ಒನ್ ಓ ಕ್ಲಾಕು ಆ ಥರ ಆಗಿರುತ್ತೆ ಮಧ್ಯಾಹ್ನ. ಆ ಟೈಮಲ್ಲಿ ಇದನ್ನು ಕಟ್ ಮಾಡಿ ವಾ ಅಷ್ಟೊತ್ತಿಗೆಲ್ಲ ಒಂದೆಲ್ಲ ರೆಡಿ ಮಾಡಿದ್ದು ಎಲ್ಲ ಆಯಿತು. ಇನ್ನೊಂದು ಇದನ್ನು ಕಟ್ ಮಾಡಿ ಸ್ಟಿಚ್ ಮಾಡಿ ಇನ್ನು ರೆಡಿ ಮಾಡಿ ಕೊಟ್ಬಿಡೋದು. ನಾವು ಹೊಲ್ದು ಇಟ್ಬಿಟ್ರೆ ಅವ್ರಿಗೆ ಯಾವಾಗ ಬೇಕೋ ಆವಾಗ ಬಂದು ತಗೊಂಡು ಹೋಗ್ತಾರಲ್ವ, ಅದಕ್ಕೆ ಇನ್ನು ಬಂದಮೇಲೆ ಸ್ವಲ್ಪ ಲೇಟ್ ಆಯಿತು ಅದು ಇದು ಅಂದರೆ ಹಾವು ಅನ್ನೋದು ಬೇಡ ಅನ್ನೋದು ನನ್ನ ಅನಿಸಿಕೆ. ಮತ್ತು ಅವರು ಸಡನ್ನಾಗಿ ಒಂದೊಂದು ಮಾತು ಹೇಳ್ಬಿಡ್ತಾರೆ, ನಾವು ಅಷ್ಟು ದಿನ ಆಯಿತು ಕೊಟ್ಟು, ಇಷ್ಟು ದಿನ ಆಯಿತು ಕೊಟ್ಟು, ಇನ್ನೂ ಹೊಲಿಲಿಲ್ವ ಅದು ಇದು ಅಂತ ಹೇಳ್ಬಿಟ್ಟು. ಕೆಲವೊಂದು ಟೈಮಲ್ಲೆಲ್ಲ ಅಷ್ಟು ಬೇಗ ಸ್ಟಿಚ್ ಮಾಡಿ ಕೊಟ್ಟರು ಒಂದೊಂದು ಟೈಮಲ್ಲಿ ಆ ಥರ ಅಂದ್ಬಿಡ್ತಾರೆ. ಆವಾಗ ಕೋಪವೂ ಬರುತ್ತೆ, ನೋವೂ ಆಗುತ್ತೆ, ಇಷ್ಟು ಕಷ್ಟಪಟ್ಟು ಹೊಲ್ದು ಕೊಟ್ಟರು ಈ ಥರ ಅಂತಾರಲ್ಲ ಅಂತೇಳ್ಬಿಟ್ಟು. ನೋಡಿ ಆ ಫ್ರಾಕು ಬಂದ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ಸ್ ಎಲ್ಲ ಲಾಂಗ್ ಸ್ಲೀವ್ಸ್ ಇಟ್ಟು ನೋಡಿ ಸ್ಯಾರಿ ಫುಲ್ಲು ಎಲ್ಲನೂ ಸೆಟ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಬರುತ್ತೆ ಎಲ್ಲನೂ ಹಾಕ್ಕೊಂಡ್ರೆ ಎಲ್ಲನೂ ಅಂಬ್ರೆಲಾ ಕಟ್ಟು. ಮತ್ತು ಸ್ಲೀವ್ಸೂ ನೋಡಿದ್ರಲ್ಲ, ಸ್ಲೀವ್ಸೂ ಅಷ್ಟೇ ಲಾಂಗ್ ಸ್ಲೀವ್ಸ್ ಇಟ್ಟು ಅಲ್ಲಿ ಕೊನೆಯಲ್ಲೂ ಅಷ್ಟೇ ಅಂಬ್ರೆಲಾ ಕಟ್ಟಲ್ಲಿಯೇ ಸ್ಲೀವ್ಸ್ಗೂ ಇಟ್ಟಿದ್ದೀನಿ. ಚೆನ್ನಾಗಿರುತ್ತೆ. ನನಗೆ ಈ ಥರ ಇಷ್ಟ ಫ್ರಾಕ್ಸ್ ಎಲ್ಲನೂ. ಲಾಂಗು ಫ್ರಾಕು ಇದು ಸ್ಯಾರಿನಲ್ಲಿ ಸ್ಟಿಚ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡ್ದಲ್ಲ ಎಷ್ಟು ಚೆನ್ನಾಗಿ ಬರುತ್ತೋ. ಈ ಥರ ಟಿ ವಿಗಳಲ್ಲಿ ಎಲ್ಲನೂ ತೋರಿಸೋ ಥರನೂ ಈ ಥರ ಹಾಕ್ಕೊಂಬಿಟ್ಟು ಈ ಥರ ರೌಂಡ್ ತಿರುಗಿದ್ರೆ ರೌಂಡಾಗಿ ಬರುತ್ತಲ್ವ, ಆ ಥರ ಫೀಲು ಅದು ಚೆನ್ನಾಗಿರತ್ತೆ. ನೋಡಿದ್ರಲ್ಲ, ಇದೊಂದು ಫ್ರಾಕು ರೆಡಿ ಆಗೋಯಿತು. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಅವರು ಬಂದು ಒಂದನ್ನು ತಗೊಂಡೋದರು. ಅಷ್ಟು ಹೇಳಿ ಇದು ಮಾಡಿ ಮತ್ತೆ ಕೂತ್ ಅವರು ಬಂದು ಕೂತ್ಕೊಂಬಿಟ್ರು. ನನಗೂ ಎರಡು ಇದು ಬೇಕೇ ಬೇಕು, ಎರಡನ್ನ ಅರ್ಜೆಂಟಾಗಿ ಸ್ಟಿಚ್ ಮಾಡಿ ಕೊಡಬೇಕು ಅಂತ ಹೇಳಿಬಿಟ್ಟು ಅದನ್ನು ರೆಡಿ ಮಾಡಿದೆ. ಅದು ರೆಡಿ ಮಾಡೋಷ್ಟರೊಳಗಡೆ ಇನ್ನು ಇವು ಇದೊಂದು ಅವರು ಇದೂ ಅಷ್ಟೇ ಹಿಂದಿನ ದಿನ ನೈಟು ನಾನು ಕಟ್ ಮಾಡಿ ಇಟ್ಟಿದ್ದೆ. ಇವತ್ತು ಮ ಅದೇ ಇವಾಗ ಕೇಳಿರ್ತಾರಲ್ವ ನೆಕ್ಸ್ಟ್ ಡೇ ಯಾವುದು ನೆಕ್ಸ್ಟ್ ಡೇ ಯಾವುದು ಅಂತ, ಅವುಗಳ್ನ ಅವುಗಳ್ನ ರೆಡಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋ ಅಂಥದ್ದು. ಅವರೂ ಡಿಸಪಾಯಿಂಟ್ ಆಗಬಾರ್ದು, ಅಯ್ಯೋ ನಮಗೆ ಟೈಮ್ಗೆ ಕೇಳಿದ್ವಿ ಕೊಡಲಿಲ್ಲ ಅನ್ನೋದು ಆ ಥರ ಎಲ್ಲನೂ ಅದಕ್ಕೆ ಬೇರೆ ಯಾವುದೇ ಸ್ವಲ್ಪ ಲೇಟಾಗಿರೋದು ಆ ಥರ ಪಕ್ಕಕ್ಕಿಟ್ಟು ಅರ್ಜೆಂಟ್ ಇರೋರ್ದು ಆ ಥರ ರೆಡಿ ಮಾಡಿ ಕೊಡೋವಂಥದ್ದು. ಅಂದರೆ ಲೇಟು ಅಂದರೆ ಅವ್ರಿಗೂ ಹಾಗೆ ಇಟ್ಬಿಡೋದಿಲ್ಲ, ಅವ್ರಿಗೂ ಟೈಮ್ಗೆ ಕೊಟ್ಬಿಡೋ ಅಂಥದ್ದು ಆ ಥರ. ನೋಡಿ, ಇದೊಂದು ಪ್ಲೈನ್ ಬ್ಲೌಸು, ಒಂದು ರೌಂಡ್ ನೆಕ್, ಕೆಳಗಡೆ ಸ್ವಲ್ಪ ಶೇಪ್ ಕೊಟ್ಟು ಮತ್ತು ಈ ಥರ ಲೇಸು ಒಂದು ಕೊಟ್ಟಿದ್ದೀನಿ. ಹಾಗೆ ಹಾಫ್ ಸ್ಲೀವ್ಸು ಬಫ್ ಇಟ್ಟಿದ್ದೀನಿ ಅವರೇ ಹೇಳಿದಂಥದ್ದು. ಇವಾಗ ಹಿಂದೆ ಕಟ್ಟೋಕ್ಕೆ ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಆಗ್ತಾ ಇದೆ ಫ್ರೆಂಡ್ಸ್. ಈ ಹಿಂದಿನ ವಿಡಿಯೋದಲ್ಲಿ ತೋರಿಸ್ದೆ ಅಲ್ವಾ, ನಾನು ಊರಿಗೆ ಹೋಗಿದ್ದೆ, ನಮ್ಮ ಊರಲ್ಲಿ ಮದುವೆ ಇತ್ತು, ಊರಿಗೆ ಹೋಗಿದ್ದೆ ನಡ್ಕೊಂಡು ಮೂರು ಕಿಲೋಮೀಟರ್ ಅಂತ ಹೇಳ್ಬಿಟ್ಟು. ಅದಕ್ಕೆ ಫ್ರೆಂಡ್ಸ್ ಅಲ್ಲಿ ನಡ್ಕೊಂಡು ಹೋಗ್ಬೇಕಾಗತ್ತೆ, ಬಸ್ ಫೆಸಿಲಿಟೀಸ್ ಇಲ್ಲ. ಅಕಸ್ಮಾತ್ ಏನಾದರೂ ಅಷ್ಟು ದೂರ ಇರ್ತದಲ್ಲ, ಯಾವುದಾದ್ರೂ ಆಟೋಗಳಾದ್ರೂ ಇಟ್ಕೊಂಡಿರೋದಿಲ್ಲ, ಆಟೋಗಳೂ ಸಿಗೋದಿಲ್ಲ ಆ ಊರಲ್ಲಿ, ಊರಿಗೆ ಹೋಗೋ ಥರ. ಅದಕ್ಕೇ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ನಮ್ಮ ಅಮ್ಮ ಅಪ್ಪ ಅವರು, ಅವ್ರಿಗೂ ನಮ್ಮ ಅಪ್ಪಗೂ ಏಜ್ ಆಗಿದೆ, ಗಾಡಿಗಳಲ್ಲಿ ಆ ಥರ ಓಡಾಡೋಕ್ಕೂ ಆಗೋದಿಲ್ಲ. ಇನ್ನು ಅಲ್ಲಿ ಇವರಿಬ್ಬರೇ ಇರ್ತಾರೆ, ಏನಾದರೂ ಬೇಕು ಇಲ್ಲಾಂದರೆ ಎಲ್ಲಾದರೂ ಹೋಗ್ಬೇಕು ಅಂದ್ರೂ ನೋಡಿ ಇದೇ ಥರ ತ್ರೀ ಕಿಲೋಮೀಟರ್ಸು ನಡ್ಕೊಂಡು ಹೋಗಬೇಕು, ಅಲ್ಲಿ ಬಸ್ ಹತ್ತಿ ಅಲ್ಲಿ ಹೋಗೋ ಥರದ್ದು. ಅದಕ್ಕೋಸ್ಕರನೇ ಅವ್ರಿಗೆ ಯಾರಾದ್ರೂ ಇದ್ದಿದ್ದರೆ ಚೆನ್ನಾಗಿರ್ತಾಯಿತ್ತು. ಇವಾಗ ಇಷ್ಟು ದಿನವೂ ನಮ್ಮಪ್ಪ ಓಡಿಸ್ತಾ ಇದ್ದ ಗಾಡಿನ, ಪರವಾಗಿಲ್ಲ, ಇವಾಗಲೂ ಓಡಿಸ್ತೀನಿ ಅಂತ ಹೇಳಿ ಇದು ಮಾಡ್ತಾರೆ. ನಾವೇ ಸುಮ್ಮನೆ ಯಾಕೆ ಒಂದೊಂದು ಸ ಒಂದು ಟೈಮಲ್ಲಿ ಇದ್ದ ಥರ ಇನ್ನೊಂದು ಟೈಮ್ ಇರಲ್ಲ ಅಂತ ಹೇಳ್ಬಿಟ್ಟು, ಅದು ಬೇರೆ ಅದು ಗಾಡಿನೂ ಸ್ವಲ್ಪ ರಿಪೇರಿ ಆಗಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಷ್ಟ. ಇವಾಗ ನಮ್ಮ ಅಮ್ಮ ಅಪ್ಪ ಊರಲ್ಲಿ ಇದ್ದಾರೆ ಅಂತಂದರೆ ಇದೇ ಕಷ್ಟ ಆಗೋದು. ಬಸ್ ಫೆಸಿಲಿಟೀಸ್ ಆಗಲಿ, ಆಟೋಸು ಈ ಥರ ಏನೂ ಇರೋದಿಲ್ಲ. ಅದು ಬೇರೆ ಇವರಿಬ್ಬರೇ ಇರೋದ್ರಿಂದ ಅವ್ರಿಗೆ ಏನಾದರೂ ಬೇಕು ಅಂತಂದರೆ ಬೇರೆಯವ್ರಿಗೆ ಹೇಳಬೇಕು. ಅವರು ಒಂದೊಂದು ಸಲ ಇದ್ದ ಥರ ಇನ್ನೊಂದು ಸಲ ಇರೋದಿಲ್ವಲ್ಲ, ಆ ಥರ ಎಲ್ಲನೂ ಯಾರನ್ನಾದ್ರೂ ಕೇಳಿದರೆ ಏನು ಅಂದ್ಕೊತಾರೋ ಏನೋ ಅದು ಅಂತ ಹೇಳ್ಬಿಟ್ಟು ಇವ್ರೂ ಫೀಲ್ ಆಗ್ತಾರೆ. ನಾನೂ ಅದಕ್ಕೋಸ್ಕರನೇ ಇವ್ರಿಗೆ ಹೇಳಿದರೆ ಈ ಥರ ಬರ್ತಾಯಿದ್ದೀನಿ ಅಂತ ನಮ್ಮ ಅಪ್ಪ ಅಮ್ಮನಿಗೆ ಹೇಳಿದಿದ್ರೆ ಯಾರಿಗಾದ್ರೂ ಕೇಳಿ ಒಂದು ಅರೇಂಜ್ ಮಾಡ್ತಾಯಿದ್ರು, ಗಾಡಿ ತಗೊಂಡು ಹೋಗು ಕರ್ಕೊಂಬಾ ಅಂತ ಹೇಳ್ಬಿಟ್ಟು. ಯಾಕೆ ಬೇರೆಯವ್ರನ್ನ ಕೇಳ್ಕೊಳ್ಳೋದು, ಅವರು ಅದೇ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರಲ್ವ, ಏನು ಇವರು ಯಾವಾಗಲೂ ಕೇಳ್ತಾರೆ ಅಂತಾರ ಅಂದ್ಕೊಳ್ಳೋದು ಆ ಥರ ಎಲ್ಲ. ಕೆಲವೊಬ್ರೆಲ್ಲನೂ ಇವರು ಇಬ್ಬರೇ ಇರೋದು ಅಂತ ಹೇಳಿ ಹೆಲ್ಪ್ ಮಾಡೋರೂ ಇದ್ದಾರೆ. ಕೆಲವೊಬ್ಬರು ನೋಡಿದ್ರೂ ನೋಡದೇ ಇರೋ ಥರ ಹೋಗೋರು ಇರ್ತಾರೆ. ಅದಕ್ಕೋಸ್ಕರ ಅಂದರೆ ಬೇರೆಯವ್ರನ್ನ ಯಾರನ್ನೂ ನಾವು ಅಂದ್ಕೊಳ್ಳೋಕ್ಕಾಗೋದಿಲ್ಲ. ನಮ್ಮವರೇ ಸರಿ ಇಲ್ಲದೆ ಇರೋವಾಗ ಬೇರೆಯವ್ರನ್ನ ಅಂದ್ಕೊಳ್ಳೋಕ್ಕಾಗತ್ತಾ ಆ ಥರ. ಪಾಪ ನಾನೂ ಹೋಗ್ತಾಯಿದ್ದೆ, ಅರ್ಧ ದಾರಿಗೆ ಹೋಗಿದೆ, ಎಲ್ಲನೂ ನಡ್ಕೊಂಡು ಹೋಗಲಿಲ್ಲ, ಅರ್ಧ ದಾರಿಗೆ ಹೋದೆ. ಪಾಪ ಅವರು ನಾನೊಬ್ಬಳೇ ಹೋಗ್ತಾ ಇದ್ದಿದ್ದನ್ನು ನೋಡಿ ನಮ್ಮ ಊರಿನವರೇ ನಿಲ್ಲಿಸಿ, ಅವರೂ ಇಬ್ಬರಿದ್ದರು, ಗಂಡ ಹೆಂಡ್ತಿ ಇಬ್ಬರು ಕೂತ್ಕೊಂಡಿದ್ರು. ಆದ್ರೂ ನನ್ನನ್ನು ಕರ್ಕೊಂಡು ಬಂದು ನೀನೊಬ್ಬಳೇ ಬರ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಆ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡೋಕೆ ಆಗಲಿಲ್ಲ, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಹೇಳ್ತಾಯಿದ್ದೀನಿ. ಆ ಥರ ಅದೇ ಅವ್ರಿಗೆ ಎಲ್ಲಾದರೂ ಏ ಹೋಗಬೇಕು ಅಂದ್ರೂ ಒಬ್ಬರನ್ನ ಕೇಳ್ಕೊಬೇಕು, ಇಲ್ಲಾಂದರೆ ನೋಡಿ ನಡ್ಕೊಂಡೇ ಹೋಗೋದು ಬರೋದು, ಇಲ್ಲಾಂದರೆ ಊರಿಗೆ ಊರಿಂದ ಎಲ್ಲಾದರೂ ಹೋದ್ರೂ ಅಲ್ಲಿ ಇಳಿದ್ರೂ ಮತ್ತೆ ಯಾರಾದರೂ ಕರ್ಕೊಂಡು ಹೋಗ್ತಾರಾ ಇಲ್ವಾ ಅಂತ ನೋಡಿ ಕರ್ಕೊಂಡು ಹೋಗುವಂಥದ್ದು ಆ ಥರ ಆಗುತ್ತೆ. ಅದಕ್ಕೋಸ್ಕರನೇ ಎಲ್ಲಾದರೂ ಒಂದು ಹತ್ರ ಇರಿ ಅಂತ ಹೇಳಿ ಹೇಳೋದು. ಅವರು ಇರೋದಿಲ್ಲ, ಅಯ್ಯೋ ಮನೆ ಕಡೆ ಮನೆ ಕಡೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ ಇರ್ತಾರೆ. ನಮ್ಮಪ್ಪ ಈ ಮನೆ ಕಡೆ ಇರಬೇಕು, ಯಾರೇನು ಅಂದ್ಕೊತಾರೋ ಅದು ಇದು ಅಂತ ಹೇಳಿ ಇವಾಗ್ಲೂ ಹಾಗೆ ಫೀಲ್ ಆಗ್ತಾ ಇರ್ತಾರೆ. ಯಾರೋ ಏನೋ ಅಂದ್ಕೊತಾರೆ ಅಂತ ಅಂದರೆ ನಮಗೆ ಇದು ಬೇಕು ಅದು ಬೇಕು ಅಂದರೆ ಯಾರಾದರೂ ತಂದು ಕೊಡ್ತಾರಾ? ಇರಲ್ವಲ್ಲ. ಅದಕ್ಕೋಸ್ಕರನೇ ನಾನು ಹೋದ್ರೂ ಗಾಡಿನಲ್ಲಿ ಹೋಗಬೇಕು ಅನ್ನೋದು. ಈ ಸಲ ನಾನು ಒಬ್ಬಳೇ ಹೋದ್ರೂ ಗಾಡಿ ತಗೊಂಡು ಹೋಗಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ ಫ್ರೆಂಡ್ಸ್. ಅಲ್ಲಿ ಹೋಗಿ ಯಾರನ್ನ ಕೇಳ್ಕೊಳ್ಳೋದು, ಯಾರನ್ನ ಇದು ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಆ ಥರ ಅಂದ್ಕೊಂಡಿದ್ದೀನಿ. ನೋಡೋಣ. ಇದಾಗಿರುತ್ತೆ ಫ್ರೆಂಡ್ಸ್ ಇವತ್ತಿನ ವ್ಲಾಗು.